ಧರ್ಮಸ್ಥಳ ಹಾಗೂ ಜೈನ ಸಮುದಾಯದ ಭಕ್ತರು ಧಾರವಾಡದಲ್ಲಿ ಭಾರೀ ಮೌನ ಪ್ರತಿಭಟನೆ ನಡೆಸಿದರು. ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ವಿರುದ್ಧ ಸುಳ್ಳು ಪ್ರಚಾರ ನಡೆಯುತ್ತಿದೆ ಎಂಬ ಆರೋಪ ಅವರು ಮಾಡಿದರು. ಸುಮಾರು ಎರಡು ಸಾವಿರರಿಂದ ಮೂರು ಸಾವಿರ ಮಂದಿ ಧಾರವಾಡದ ಕಲಾಭವನದಿಂದ ಧಾರವಾಡ ಉಪ ಆಯುಕ್ತರ ಕಚೇರಿವರೆಗೆ ಭಾರೀ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಅವಳ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಂದಿಷ್ಟು ಕೆಟ್ಟ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ ಅಂದ ತಕ್ಷಣವೇ ಪೊಲೀಸರು ಸುವಮೋಟೋ ಕೇಸನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡಿ ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ. ಪೂಜ್ಯ ಕಾವಂದರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕಳೆದ ಐವತ್ತು ಏಳು ವರ್ಷಗಳಿಂದ ಧರ್ಮದ ರಕ್ಷಣೆಯನ್ನ ಮಾಡುವುದಷ್ಟೇ ಅಲ್ಲ, ಬಡವರ, ದೀನ ದಲಿತರ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡ್ತಾ ಇರುವಂತ ಪರಮ ಪೂಜ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕಳೆದ ನಾಲ್ಕೈದು ವರ್ಷಗಳಿಂದ ಬಹಳ ಜೋರಾಗಿ ಅವರು ಮಾಡ್ತಾ ಇದ್ದಾರೆ. ಅವರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ, ಅವರ ಬಗ್ಗೆ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಮತ್ತೆ ಇವರ ಮೂಲ ಯಾವುದು, ಇವರಿಗೆ ಹಣ ಯಾರು ಕೊಡ್ತಾ ಇದ್ದಾರೆ, ಇವ್ರ ಉದ್ದೇಶ ಏನು, ಇದು ನಮಗೆ ಗೊತ್ತಾಗಬೇಕಾಗಿದೆ. ಇವತ್ತು ಧರ್ಮಸ್ಥಳ ಅಂದ್ರೆ ಧರ್ಮ ಕ್ಷೇತ್ರ, ಅದು ಲಕ್ಷಾನು ಕೋಟಿ ಗಂಟ್ಲೆ ಭಕ್ತರು ಹೊಂದಿರುವಂತ ಈ ಒಂದು ದೇವಸ್ಥಾನದಲ್ಲಿ ಈ ರೀತಿ ಘಟನೆಯಾಗಿ ಪೂಜ್ಯರ ಮನಸ್ಸಿಗೆ ಘಾಸಿಯಾಗೋ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ನಾವು ಖಂಡಿಸ್ತೇವೆ. ಕೂಡಲೇ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದೇ ರೀತಿ ಎಸ್ I ಟಿಯಲ್ಲಿ ಈಗೇನು ಅನಾಮಿಕ ಇವತ್ತು ಬಂದು ಎಲ್ಲ ಜಾಗವನ್ನ ತೋರಿಸ್ತಾ ಇದ್ದಾನೆ. ಅವನು ಯಾಕೆ ಮುಖ ಮುಚ್ಕೊಂಡಿದ್ದಾನೆ, ಅವನು ಮುಖ ತೆಗಿಲಿ, ಹೊರಗೆ ಬರ್ಲಿ, ಅವನು ಏನನ್ನೋದು ಜನರಿಗೆ ಗೊತ್ತಾಗಬೇಕು. ಮತ್ತೆ ಅವನಿಗೆ ಕೈಗೆ ಬೇಡಿ ಹಾಕ್ಬೇಕು. ಅವನು ಹೇಳ್ತಾ ಇದ್ದಾನೆ ಅವನು ಕೂಡ ಅಪರಾಧಿ, ನಾನು ತಂದು ಇಲ್ಲಿ ಊತಿದ್ದೀನಿ ಅಂತನಂದ್ರೆ is an culprit, ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗ್ಬೇಕು ಅವನು. ಅದನ್ನ ಬಿಟ್ಟು ಅವ ಸಾಯಂಕಾಲ ಅವ್ನು ಫ್ರೀ ಬಿಡ್ತಾರೆ, ಅವ್ನಿಗೆ ಯಾರ್ಯಾರೋ ಫೀಡ್ಬ್ಯಾಕ್ಗಳನ್ನ ಮಾಡ್ತಾ ಇದ್ದಾರೆ, ಮರುದಿವಸ ಬೆಳಿಗ್ಗೆ ಬಂದು ಏನೇನೋ ಹೇಳಿಕೆಗಳನ್ನ ನೀಡ್ತಾ ಇದ್ದಾನೆ. ಆದ್ದರಿಂದ ಕೂಡಲೇ ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗ್ಬೇಕು. ಅದೇ ರೀತಿ ಪೂಜ್ಯರ ಬಗ್ಗೆ ಯಾರು ತಪ್ಪು ಸಂದೇಶಗಳನ್ನ ನೀಡ್ತಾ ಇದ್ದಾರೆ, ಜನರಲ್ಲಿ ಇವತ್ತು ವಿತೃಪ್ತನೆಯನ್ನು ಇವತ್ತು ಉಂಟು ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ.
ನಮಸ್ಕಾರ. ಧರ್ಮಸ್ಥಳದ ಮಂಜುನಾಥ ನಮ. ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಬಹಳಷ್ಟು ಅವಹೇಳನಕಾರಿ ಅವಹೇಳನಕಾರಿ ಮಾತು ನಡೀತಾ ಇದ್ದಾವೆ. ಅದು ಎಲ್ಲ ಭಕ್ತರಿಂದಲೇ ಬಹಳಷ್ಟು ಬೇಜಾರು ತರುವಂತ ವಿಷಯ. ಯಾಕಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಸಮಾಜ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಮುಂಜಾ ಮುಂಚೂಣಿಯಲ್ಲಿದ್ದು ಲಕ್ಷಾಂತರ ಜನಕ್ಕೆ ಸಹಯೋಗ ಸಹಕಾರ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತಿನ ದಿನ ನೀವೆಲ್ಲ ನೋಡ್ತಿರ್ಬೋದು, ಅಂದಾಜು ಹತ್ತು ಸಾವಿರ ಜನರು ಇವತ್ತು ಭಕ್ತವೃಂದದ ಮೆರವಣಿಗೆ ಬರ್ತಾ ಇದೆ. ಅಂದ್ರೆ ಇದಕ್ಕೆ ಆ ಬ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಇಟ್ಟಂತ ಪ್ರೀತಿ ಅನ್ಬೋದು. ಯಾಕಂದ್ರೆ ಮೊದಲಿನಿಂದ ನಾವೆಲ್ಲರೂ ಆ, ನಮ್ಮ ತಂದೆ ತಾಯಿಗಳೆಲ್ಲ ಏನಾದ್ರೂ ಆದ್ರೂ ಧರ್ಮಸ್ಥಳಕ್ಕೆ ಹೋಗೋಣ ಅಂತಿದ್ರು. ವಿಶೇಷವಾಗಿ ಯಾವುದೇ ನೀವು ರಾಜಕೀಯದಲ್ಲಿ ನೋಡ್ಬೋದು, ಯಾವುದೇ ಆಣೆ ಗಿಣಿ ಅಂತಿದ್ದಲ್ಲೂ ಸಹ ಧರ್ಮಸ್ಥಳಕ್ಕೆ ಹೋದ್ರೆ ಆ ಆಣಿ ಮಾಡೋಣ ಅಲ್ಲಿ ಅಂದ್ರೆ ಅಷ್ಟೊಂದು ಪವಿತ್ರವಾದ ಕ್ಷೇತ್ರ ಅದು. ಆ ಕ್ಷೇತ್ರಕ್ಕೆ ದಯವಿಟ್ಟು ಕಪ್ಪು ಚುಕ್ಕೆ ಬರುವ ಬರದ ಹಾಗೆ ಎಲ್ಲ ನೋಡ್ಕೋಬೇಕು. ನಾವು ಎಸ್ ಐ ಟಿ ಆ ವಿಚಾರಣೆ ಆಗ್ಲಿ, ಅದಕ್ಕೆ ನಮ್ಮ ಬೆಂಬಲ ಇದೆ. ಆದ್ರೆ ಕ್ಷೇತ್ರಕ್ಕಾಗ್ಲಿ ವೀರೇಂದ್ರ ಹೆಗಡೆಯವ್ರಿಗಾಗ್ಲಿ ದಯವಿಟ್ಟು ಕಪ್ಪು ಚುಕ್ಕೆ ಬರಬಾರ್ದು. ಮತ್ತು ವಿಶೇಷವಾಗಿ ಇವತ್ತು ನೋಡ್ತಾ ಇದ್ದೀರಾ, ಇದು ಬರೀ ಕರ್ಟನ್ ರೇಜರ್. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಹೇಳಿದ್ದೆ ಅದಲ್ಲಿ ನಾವು ಇಲ್ಲಿಂದ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಇದೇ ಹದಿನೇಳನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಹಿಡಿದು ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ಅತಿ ಒಂದು ಸಹಸ್ರಾರು ಜನ ಭಕ್ತರ ಸಮ್ಮುಖದಲ್ಲಿ ಮೆರವಣಿಗೆ ಮೂಲಕ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋರಿದ್ದೇವೆ. ಅದಕ್ಕೆ ಎಲ್ಲರಲ್ಲೂ ಕೇಳ್ಕೊಂಡಂದ್ರೆ ನೀವೆಲ್ಲ ನೋಡಿದ್ರೆ ಎಲ್ಲ ಸಂಘಟನೆಗಳು ಅವರಿವರಿಂದ ಇವತ್ತು ಹತ್ತು ಹಲವಾರು ಸಂಘಟನೆಗಳು ನಮ್ಮ ಜೊತೆ ಬಂದು ಅಂದ್ರೆ ಆ ಬ- ಧರ್ಮಸ್ಥಳದ ಭಕ್ತರ ಒಂದು ಸಮ್ಮುಖದಲ್ಲಿ ಬಂದು ಧರ್ಮಸ್ಥಳ ಮಂಜುನಾಥನ ಮೇಲೆ ಇಟ್ಟಂತ ಭಕ್ತಿಯ ಕಾರಣ ಅಂತ ಹೇಳ್ಬೋದು. ದಯವಿಟ್ಟು ಸರ್ಕಾರ ಇದಕ್ಕೆ ಸಹಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಜಯಂತ್ ಟಿ ಹಾಗೂ ಇವರ ಸಹಚರರು ಸೇರಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಧರ್ಮಸ್ಥಳ ಮತ್ತು ಇದರ ಧರ್ಮಾಧಿಕಾರಿಯಾದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕ್ಷೇತ್ರವನ್ನು ನಂಬಿರುವ ಭಕ್ತರಿಗೆ ವೃಥಾ ಕಳಂಕವನ್ನು ತರುವ ಪಿತೂರಿ ನಡೆಸುತ್ತಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಕೈಗೊಳ್ಳಬೇಕೆಂದು ನೀಡುತ್ತಿರುವ ದೂರು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವೋತ್ತರು ಭಕ್ತಿ ಶ್ರದ್ಧೆಯಿಂದ ಮನೆ ಮನೆಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವುಗಳು ಕೂಡ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವುದಾಗಿರುತ್ತವೆ. ಅಲ್ಲದೆ ನಮ್ಮ Karnataka ರಾಜ್ಯದ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತದೆ. ಈ ದೇವಾಲಯಕ್ಕೆ ಸರಿ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸ ಹೊಂದಿರುವ ದಾಖಲೆಯು ಇರುತ್ತದೆ. ಶ್ರೀ ಕ್ಷೇತ್ರ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡು ಇಷ್ಟಾರ್ಥಗಳು ನೆರವೇರುವುದು ಎಂಬ ಪ್ರತೀತಿಯೂ ಇದೆ. ನಿರ್ಧಾರ ಹಾಗೂ ಪೂಜನೀಯರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹೆಸರಿಗೆ ಕಳಂಕ ತರಬೇಕೆಂದು ಶತಾಯ ಗತಾಯ ಪ್ರಯತ್ನಿಸುತ್ತಾ ವ್ಯವಸ್ಥಿತ ಷಡ್ಯಂತ್ರಗಳನ್ನು ರೂಪಿಸಿಕೊಂಡು ಅದನ್ನು ಪ್ರಚಾರ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ನಿಟ್ಟಿನಲ್ಲಿ ವಿಡಿಯೋ ತುಣುಕುಗಳನ್ನು ಮಾಡಿ ಅದನ್ನು ಸಮೂಹ ಮಾಧ್ಯಮಗಳಲ್ಲಿ ಬಿತ್ತರಿಸುತ್ತಿದ್ದಾರೆ. ಇದರಿಂದಾಗಿ ಶ್ರೀ ಕ್ಷೇತ್ರದ ಭಕ್ತಾದಿಗಳಾಗಿರುವ ನಮ್ಮ ಮನಸ್ಸಿಗೆ ಅತೀವ ನೊಂದ ನೋವಾಗಿರುತ್ತದೆ. ಆಲಯ ಧರ್ಮಕ್ಷೇತ್ರ ಧರ್ಮಾಧಿಕಾರಿಗಳಿಗೆ ಕಟ್ಟಿ ಹೆಸರು ತರುವುದೇ ತಮ್ಮ ಗುರಿ ತೊಟ್ಟುವಂತೆ ವರ್ತಿಸುತ್ತಿರುವ ಇವರು ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು ಧರ್ಮಾಧಿಕಾರಿಗಳ ಹೆಸರ ಕಾರ್ಯಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಅದೆಷ್ಟೋ ಭಕ್ತಾದಿಗಳು ಹೊಂದಿರುವ ಭಕ್ತ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ಅವರು ಕೇಳುವಂತೆ ಮಾಡಿ ಸಮಾಜವನ್ನು ಒಡೆಯುವ ಹುನ್ನಾರಗೈಯುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಆದ್ದರಿಂದ ಈ ಮೇಲೆ ಒಂದು ವರ್ಗವು ಇದನ್ನು ನಂಬಿಕೊಂಡು ಇವರಿಗೆ ಸಹಕರಿಸುವುದು ಮತ್ತು ಧರ್ಮಸ್ಥಳದ ಭಕ್ತರ ನಮ್ಮನ್ನು ಸಮಾಜದಲ್ಲಿ ಕೀಳಾಗಿ ಬಿಂಬಿಸುತ್ತಿರುವುದು ನಮ್ಮಿಂದ ಸಹಿಸಲ ಸಾಧ್ಯವಾಗಿದೆ. ಇಷ್ಟೇ ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಅವರೊಟ್ಟಿಗಿರುವವರ ಹಿನ್ನೆಲೆ ಈ ರೀತಿಯ ಅಪಪ್ರಚಾರದಿಂದಾಗಿ ಅವರಿಗಾಗುವ ಲಾಭಗಳೇನು? ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಈ ಎಲ್ಲ ಕಾರ್ಯಗಳಿಗೆ ಇವರಿಗಿರುವ ಆದಾಯದ ಮೂಲಗಳೇನು? ಇದಕ್ಕಾಗಿ ಅವರುಗಳ ಬ್ಯಾಂಕು ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ಘಂಟಾಘೋಷವಾಗಿ ಹೋರಾಟವನ್ನ, ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ನಾವು ಹಾಕೊಂತೇವೆ ಅನ್ನುವಂತ ಮೂಲಕ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಈ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ನಾನು ಕೊಡ್ತಾ ಇದ್ದೇನೆ.
ತಾವೆಲ್ಲರೂ ಏನು ತಮ್ಮ ಬೇಡಿಕೆ ಮತ್ತು ಮನವಿಯನ್ನು ಸಲ್ಲಿಸಿದಿರಿ, ಅದು ಖಂಡಿತಾಗಿ ಸರ್ಕಾರದ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತುರ್ತಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಧನ್ಯವಾದ.
ನಾವೆಲ್ಲರೂ ಈ ದಿನ ಒಂದು ಧರ್ಮಸ್ಥಳ ಹಾಗೂ ಪೂಜ್ಯ ಕಾವೇಂದ್ರ ಬಗ್ಗೆ ಏನು ಅವಹೇಳನಕಾರಿಯಾಗಿ ಮಾತಾಡುತ್ತಿದ್ದಂಥ ಕೆಲವು ಯೂಟ್ಯೂಬರ್ಸ್ ಹಾಗೂ ತಿಮರೋಡಿ ಮಹೇಶ್ ಶೆಟ್ಟಿಯವರು, ಗಿರೀಶ್ ಮಟ್ಟಣ್ಣವರು ಹಾಗೂ ಕೆಲವೊಂದು ದುಷ್ಟಶಕ್ತಿಗಳು ಅವರ ಬಗ್ಗೆ ನಿಕೃಷ್ಟವಾದ ಶಬ್ದಗಳನ್ನು ಬಳಸಿ ಏನು ಅವರ ಒಂದು ತೇಜೋವಧೆ ಮಾಡಲಿಕ್ಕೆ ಎಲ್ಲ ಹೊಂದ್ಕೊಂಡಿದ್ದರು. ಅವರ ವಿರುದ್ಧ ಇವತ್ತು ಧಾರವಾಡದಲ್ಲಿ ಅಸಂಖ್ಯಾತ ಧರ್ಮಸ್ಥಳದ ಅಭಿಮಾನಿಗಳು ಸ್ವ ಇಚ್ಛೆಯಿಂದ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಕೊಟ್ಟಿರುತ್ತೇವೆ. ಅದೇ ಥರ ಮುಂದಿನ ಹದಿನೇಳನೇ ತಾರೀಕು ಆದಿತ್ಯವಾರ ಹುಬ್ಬಳ್ಳಿಯಲ್ಲಿ ಈ ಪ್ರಯುಕ್ತ ಧರ್ಮಸ್ಥಳದ ಅಭಿಮಾನಿಗಳಿಂದ ಒಂದು ಉಗ್ರವಾದ ಹೋರಾಟವನ್ನು ಸಹ ಹಮ್ಮಿಕೊಂಡಿರುತ್ತೇವೆ. ಅದಕ್ಕೂ ಸಹ ಎಲ್ಲರೂ ಬರಬೇಕಂತ ಈ ಮೂಲಕ ಮಾಧ್ಯಮದವರ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದು ನಮ್ಮ ಹೋರಾಟ ಧರ್ಮಸ್ಥಳ ಹಾಗೂ ಪೂಜ್ಯ ಕಾವೇಂದ್ರ ಬಲಪಡಿಸಲು ಅಂತ ತಿಳಿಸಲು ಇಚ್ಛೆಪಡುತ್ತಿದ್ದೇನೆ. ರತ್ನಾಕರ್ ಶೆಟ್ಟಿ, ಹುಬ್ಬಳ್ಳಿ.
ಆ ಯೂಟ್ಯೂಬ್ ಮೇಲೆ ಮೊದಲು ಅವ್ರನ್ನ ಏನ್ ಮಾಡ್ಬೇಕು, ಅರೆಸ್ಟ್ ಮಾಡ್ಬೇಕು. ಏನ್ ಎಸ್ ಐ ಟಿ ತನಿಖೆ ಕೂಡ ಎಸ್ ಐ ಟಿ ಬಿಡುಗಡೆ ಮಾಡಿದ್ದ ಮಾತ್ರ ಅವರು ಬಿಡುಗಡೆ ಮಾಡ್ಲಿ ಅಂತೇಳಿ ಕೂಡಲೇ ಅವ್ರನ್ನ ಯಾರ ಧರ್ಮಸ್ಥಳ ವಿರೋಧಿಗಳು ಯಾದಾರಲ್ಲ ಬಹಳ ಜನ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು ಮತ್ತೆ ಎಸ್ ಐ ಟಿ ತನಿಖೆಯನ್ನು ಮುಗಿಸ್ಬೇಕು. ಯಾಕಂದ್ರೆ ಇಲ್ಲಿವರೆಗೆ ಯಾವ ಸಿಕ್ಕಿಲ್ಲ, ಒಂದ ಒಂದ್ ಸಿಕ್ಕಿದೆ. ಆ ಮುಸುಕುಧಾರಿ ಮೊದ್ಲೇಕ ತಲೆಬುಡಿ ಎಲ್ಲಿಂದ ತಂದ?
ಮಾತಾಡಕತ್ತಾರ, ಜೈನ್ ಸಮಾಜದ ಬಗ್ಗೆ ಮಾತಾಡಕತ್ತಾರ. ಜೈನ್ ಸಮಾಜದ ಇತಿಹಾಸವನ್ನ ನೀವು ಯೂಟ್ಯೂಬ್ ತೆಗೆದು ನೋಡ್ರಿ, ಗಿರೀಶ್ ಮಟ್ಟಣ್ಣವರು ಈ ಪೂರಾ ಬದಲಾವಣೆ ಮಾಡಿ ಮಾತಾಡಕತ್ತಾರ. ಜೈನ್ ಅರಸರ ಬಗ್ಗೆ ಮಾತಾಡಕತ್ತಾರ. ಇವ್ರಿಗೆ ಹಿಸ್ಟ್ರಿ ಏನೂ ಗೊತ್ತಿಲ್ಲ. ಇವರು ತಮ್ಮ ಯೂಟ್ಯೂಬ್ ಬಳಸ್ಕೊಂಡು, ಎ ಐ ಬಳಸ್ಕೊಂಡು ಇಷ್ಟ ಮಂದಿಗೆ ಪ್ರೊಪಗಂಡ ಮಾಡಕತ್ತಾರಂದ್ರ ಇದು ಇವ್ರ ಷಡ್ಯಂತ್ರ ಬ್ಯಾರೇನೇ ಐತಿ. ಇಲ್ಲಿ ಸೌಜನ್ಯದ ನ್ಯಾಯದ ಸಂಬಂಧ ಇವ್ರು ಓಡಾಡಕತ್ತಿಲ್ಲ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಖುದ್ದಾಗಿ ಸರ್ಕಾರಕ್ಕೆ ಮತ್ತು ಸಿ ಬಿ ಅವರಿಗೆ ಅವರ ವಿನಂತಿಸಿಕೊಂಡು ಇದಕ್ಕೊಂದು ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳ್ಯಾರ. ಆದ್ರೆ ಇವ್ರದು ಬ್ಯಾರೇನ ವಿಷಯ ಐತಿ, ಇದು ಬ್ಯಾರೆ ಕಡೆನ ಹೊಂಟೈತಿ. ನಮ್ಮ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕೋ ವಿಚಾರ ಮಾಡಕತ್ತಾರ. ಇಂಥ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕಿದ್ರೆ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ, ಇವರು ಹಾಳಾಗಿ ಹೋಗ್ತಾರ.
ಸರ್ಕಾರದವರು ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಎನ್ಕ್ವೈರೀಸ್ ಎಲ್ಲ ಮಾಡಿ ಮಾಡದೆ ಹೋದರೆ ಸೋಮವಾರ ನಾವು ಬೆಂಗಳೂರು ಚಲೋ ಮಾಡ್ತೀವಿ. ಸೆಷನ್ ನಡೀತಾ ಇದೆ. ಒಂದು ಲಕ್ಷ ಜನಕ್ಕಿಂತ ಹೆಚ್ಚು ಫ್ರೀಡಮ್ ಪಾರ್ಕಲ್ಲಿ ಒನ್ ಡೇ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಒಂದು ಕೂತು ಮೌನ ಪ್ರತಿಭಟನೆ. ನಮ್ಮದೇನು ಹೋರಾಟ, ಜಗಳ, ರೋಡ್ ಬಂದ್ ಮಾಡೋದು, ಅದು ಇದು ಏನೂ ಇಲ್ಲ. ಸರ್ಕಾರ ಕೂಡಲೇ ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ನಮ್ಮ ಎಲ್ಲ ಏನು ನಾವು ಸೇರಿದ್ದೀವಿ, ಎಲ್ಲರೂ ಒಂದು ಅಭಿಪ್ರಾಯ ಆ ರೀತಿ ಇದೆ. ನಾವು ಇನ್ನೂ ಎಲ್ಲರೂ ಎಲ್ಲ ಜಿಲ್ಲೆಯ ಪ್ರಮುಖರ ಜೊತೆ ಡಿಸ್ಕಷನ್ ಮಾಡಿ ಒಂದು ಡಿಸಿಷನ್ ತಗೋತೀವಿ. ಒಂದು ನಾಳೆ ನಾಡಿದ್ದು ಎರಡು ದಿನದಲ್ಲಿ.
ನಾಡ್ದು ಸೆವೆಂಟೀನ್ತ್ ಹುಬ್ಳಿಯಲ್ಲಿ ಮಾಡಿ.
ಸೆವೆಂಟೀನ್ತ್ ಹುಬ್ಳಿಯಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಹಿಡಿದು ಕಿತ್ತೂರು ಚೆನ್ನಮ್ಮ ಸರ್ಕಲ್ ಹುಬ್ಳಿಯಲ್ಲಿ ಅಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಾಡ್ತಾರೆ.
ಕಿತ್ತೂರು ಚೆನ್ನಮ್ಮ ಸರ್ಕಲ್. ಸೆವೆಂಟೀನ್.
ಹದಿನೇಳು ಸಂಡೇ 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 ಸಾಯಂಕಾಲ ಐದು ಐದು ಗಂಟೆ.
ಸೆವೆಂಟೀನ್ ಸಂಡೇ ಐದು ಗಂಟೆ ಐದು ಗಂಟೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹುಡುಗಿಯರ ಮೇಲೆ ಅತ್ಯಾಚಾರ, ಕೊಲೆ ಮಾಡಿ ಯಾರಿಗೂ ತಿಳಿಯದಂತೆ ಸುಟ್ಟು ಹಾಕಲಾಗಿದೆ ಎಂಬ ಸುಳ್ಳು ಪ್ರಚಾರ ನಡೆಯುತ್ತಿದೆ. ಈ ಎಲ್ಲಾ ಪ್ರಕರಣಗಳ ಹಿಂದೆ ವೀರೇಂದ್ರ ಹೆಗ್ಗಡೆ ಇದ್ದಾರೆ ಎಂಬಂತೆ ಚಿತ್ರಿಸಲಾಗುತ್ತಿದೆ. ಇದನ್ನು ತಕ್ಷಣ ನಿಲ್ಲಿಸುವಂತೆ ಆಗ್ರಹಿಸಿ ಧರ್ಮಸ್ಥಳ ಭಕ್ತರು ಹಾಗೂ ಸಂಪೂರ್ಣ ಜೈನ ಸಮುದಾಯ ಭಾರೀ ಮೌನ ಪ್ರತಿಭಟನೆ ನಡೆಸಿದರು.